ಇದೆಲ್ಲ ನಾವು ತಗೊಂಡಿದ್ದು ಎಂಗೇಜ್ಮೆಂಟಿಗೆ ರೀ ಇವು.
ಹಾಂ ಹಾಂ ಎಂಗೇಜ್ಮೆಂಟ್ ಚಂದ ಐತಿ ನೋಡ್ರಿ ಉಂಗ್ರ.
ಹ್ಞೂ ಆಪ ಎಂಗೇಜ್ಮೆಂಟಿಗೆ ರೀ, ನನ್ನ ಮಗಳ ಎಂಗೇಜ್ಮೆಂಟಿಗೆ ರೀ ಇವು. ನನ್ನ ಅಳಿಯ ಕೊಡಾಕ್ರಿ.
ಇದು ಸಣ್ಣದಾಕೈತೇನ್ರಿ ಇದು?
ಸೋಬಾನ ಎನ್ನೀರೇ
ಸೊ ಅಂದ್ರೆ
ತಗೋರಿ ತಗೋರಿ, ಒತ್ತಾರವಾ ಬಾಜು ಕುಂತೈತಿ ಈಗ ಅದ.
ಏನ
ಏನ್ ಮಾಡ್ಬೇಕಂತ್ರಿ ಅವ್ರಿಗೆ?
ಈಟ್ ಅನ್ನ ಅಲ್ರಿ.
ಆ ತಾಟ್ ಕೊಡ್ರಿ, ಒಂದು ತಾಟ್ದವಲ್ರಿ, ಒಂದು ತಾಟ್ ಕೊಡ್ರಿ ಅವ್ರಿಗೆ.
ಏನಮ್ಮ? ಹಲೋ ಶೇರ. ಹಾ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ಮೊದಲ ಮೇಲೆ ಸ್ವಚ್ಛ ಮಾಡಾಕತ್ತೀರಿ, ಯಾಕಂದ್ರೆ ಇವೆಲ್ಲ ಗಾಳಿಗೆ ಅದೆಲ್ಲ ಇಲ್ಲೇ ರೀ ಅಷ್ಟು ಹಾಳಿ ಪಾಳಿ ಎಲ್ಲ ಬಂದು ಬೀಳೋದ್ರಿ. ಇವನ್ ಹಂಗೆ ಇಷ್ಟು ಒಗಾತಿ ಮಾಡ್ಕೊಂತಿರ್ತೀವಂತ ಇಷ್ಟ ಆಗೈತ್ರಿ ನೋಡ್ರಿ ಎಲ್ಲ. ತಂಪಿಗೆಲ್ಲ ತಟ್ಟಿನ ಚೀಲ ನಾವಲ್ಲಿ ಸೋರಲ್ಲಿ ಹಾಕಿವಿ, ಅದು ಮತ್ತೊಂದಿಷ್ಟು ನೀರು ಹಿಡಿದು ಅಂತ ನಮ್ಗೆ ಗೊತ್ತಾಗಿ ಗೊತ್ತಾಯಿಲ್ಲ ನಮಗದು. ಎಲ್ಲ ಕೊಳತು ಬಿಟ್ಟೈತ್ರಿ ಅದು. ಅದಕ್ಕೆ ಅಷ್ಟು ದುಂಡ ಮಾಡಿ ಚೆಲ್ಲಿದ್ರಾತಂತಂದು ದುಂಡ ಮಾಡತ್ತೀರಿ ಅವನ್ನೆಲ್ಲ ಈಗ ಅಷ್ಟು. ಹುಷಾರಮ್ಮ, ತಂಪಿಗೆ ಮತ್ತೆ ನೋಡಿ ಹುಳ ಉಪ್ಪಡಿ ಅಲ್ಲೇ ಅಷ್ಟ ಹಿಂದಕ್ಕೆ ಹೋಗೋದು ಬಿಡು ಅದನ್ನು ಚೀಲ. ಇಲ್ಲ ಇದನ್ನು ತಗೋ, ಕಸ್ಮರಿಗೆಲ್ಲ ಇದು ಮಾಡು. ಜರಿ ಪರಿ ತಂಪಿ ಕುತ್ಕೊಂಡ್ಬಿಟ್ಟಿರ್ತಾವೆ. ಚೋಳಿಲ್ಲ ಇಲ್ಲಿ ನಮ್ಮೂರಾಗ ಚೋಳ ನೋಡಲ್ಲ ಜರಿ ಹೋದಿನ. ನಮ್ಮೂರಾಗ ಚೋಳ ಜಾಸ್ತಿ ಇರ್ತದ್ರಿಪ್ಪ, ನಮ್ಮೂರಾಗಿಲ್ಲ ಈಗ. ಹೋಲ್ ಬಿಡು ಹೋಗ್ಲಿ. ಹ್ಞೂ ಇನ್ನು ಮುಂದೆ ನಮಗೆ ದುಡ್ಡೇ ದುಡ್ಡು ರೀ. ಇವತ್ತು ನಮಗೆ ದೊಡ್ಡ ಪೇಮೆಂಟ್ ಆಗೈತ್ರಿ.
ನಿನ್ ಮಮ್ಮಿ ದುಡ್ಡು ಹ್ಮ್
ಎಣ್ಸಕೈತೆ ದುಡ್ಡು, ಇನ್ಮೇಲೆ ದುಡ್ಡ ದುಡ್ಡನ ಇನ್ನ ಹೌದಿಲ್ಲ.
ಹ್ಮ್
ಇದಕ್ಕೆಲ್ಲ ಕಾರಣ ಕರ್ತು ಎಲ್ಲ ನೀವರಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ ಇದ್ದಲ್ಲೇ ನಾವು ಇವತ್ತು ನಾವು ದುಡ್ಡು ಎಣ್ಸೋ ಹಂಗೆ ಆಯ್ತ್ರಿ. ನಮ್ಮದು ಪೇಮೆಂಟ್ ಆತ್ರಿ, ಯೂಟ್ಯೂಬ್ ಪೇಮೆಂಟ್ ಆತ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿ. ಯಾಕಂದ್ರೆ ವಿಡಿಯೋ ಚೆನ್ನಾಗಿ ಹೋತಂದ್ರೆ ನಮ್ಗೆ ದುಡ್ಡು ಚೆನ್ನಾಗಿನ ಬರ್ತೈತ್ರಿ, ಇಲ್ಲ ಅಂತ ಹೇಳಲ್ಲ. ವ್ಯೂಸ್ ಹೆಂಗೆ ಬರ್ತಾವೆ ಹಂಗೆ ದುಡ್ಡು ಇರ್ತೈತ್ರಿ ಅದು. ವ್ಯೂಸ್ ಚೆನ್ನಾಗಿ ಹೋಗಿದ್ವಿ ನಮ್ಮ ಈ ಸಲ ರೀ. ಹಾಗಾಗಿ ನಾವು ಇವತ್ತು ದೊಡ್ಡ ಪೇಮೆಂಟ್ ನೋಡುವಂಗೆ ಆಯ್ತ್ರಿ. ಇದು ಅದೆಲ್ಲ ಕಾರಣ ಎಲ್ಲ ನೀವು ರೀ. ನೀವು ನಮ್ಮ ವಿಡಿಯೋ ಲೈಕ್ ಮಾಡೋದ್ರಿಂದ, ನಮ್ಮ ವಿಡಿಯೋ ಶೇರ್ ಮಾಡೋದ್ರಿಂದ ನಮ್ಮ ವಿಡಿಯೋಕ್ಕೆ ವಾಚ್ ಟೈಮ್ ಜಾಸ್ತಿ ಆಗುತ್ತಲ್ರಿ. ಹಾಗಾಗಿ ನಾವು ಇವತ್ತು ಇಷ್ಟು ದುಡ್ಡನ್ನು ನೋಡುವಂಥ ಅವಕಾಶ ನಮ್ಗೆ ಸಿಗ್ತಿದ್ದು. ದುಡ್ಡು ಅಂತಂದ್ರೆ ಇವು ಇದಲ್ಲ, ಇವು ಇವು ಏನಿವು ಇವು ಕೋಟ ನಕಲಿ ನೋಟ್ ಅಂತಾರಲ್ರಿ ಅವ್ರಿ ಇವು.
ನಕಲಿ.
ಇವು ನಮ್ಗೆ ಒಂದು ಸ್ವಲ್ಪ ವಿಡಿಯೋ ಸಂಬಂಧ ಬೇಕಂತೇಳಿ ಅಂದ್ ತಗೊಂಬಂದು ಇಟ್ಬಿಟ್ಟಿವ್ರಿ ನಾವು ಇವನ್ನ. ಇವು ಅದಾವ್ರಿ ಫ್ರೆಂಡ್ಸ. ನಿಮ್ದೆಲ್ಲರದು ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ಹಿಂಗೆ ಇರಲಿ ಅಂತೇಳಿ ನಾನು ಕೇಳ್ಕೊತೀನಿ. ಮತ್ತು ಆರಿಫ್ ಅಂದ, ಅಮ್ಮ ನಿಮಗೆ ಪೇಮೆಂಟ್ ಬಂದಿಲ್ವಾ, ಎಷ್ಟು ಪೇಮೆಂಟ್ ಬಂತು ಅಂತಂದು ಎಲ್ಲರೂ ಕೇಳಾಕತ್ತಾರ ಅಂತಂದು. ಬಂತ್ರಿ ನಮಗೂ ಪೇಮೆಂಟ್ ಈ ಸಲ ಚೆನ್ನಾಗಿ ಬಂತ್ರಿ ಪೇಮೆಂಟ್. ನಾವು ಒಂದು ಏನು ಹೆಂಗೆ ಹೇಳ್ಬೇಕು ಹೇಳಿ ನೋಡೋಣ, ನಿನ್ನ ಡೈಲಾಗ್ ಒಳಗೆ ಹೇಳ್ಬರ್ರಿ, ನಾನು ಹೇಳ್ಬಿಟ್ಟಿನರಿಪ್ಪ.
ಅಲ್ಲ, ನೀನ ಹೇಳಿ ನನಗೆ.
ಗೊತ್ತಾಗಲ್ಲ.
ಪ ಐದು ಸಾವಿರ ರೂಪಾಯಿ ಸೀರೆ ನಾವು ಒಂದು ಎಂಟು ತಗೋಬೋದು.
ಹ್ಮ್ ಹ್ಮ್
ಹ್ಞೂ ಎಂಟು ಸೀರೆ ತಗೋಬೋದ್ರಿ. ಅಷ್ಟು ದುಡ್ಡು ನಮಗೆ ಬಂದೈತ್ರಿ. ಇದು ನಮ್ಗೆ ಭಾಳ ದೊಡ್ಡ ಅಮೌಂಟ್ ರೀ. ನಮ್ಗೆ ಭಾಳ ಖುಷಿ ಆದಂಥ ಇದ್ರಿ, ನಮ್ಗೆ ಮೂಮೆಂಟ್ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ಫ್ರೆಂಡ್ಸ. ನಾವು ಇನ್ನೂ ಹೆಚ್ಚಿಂದ ನಾವಿನ್ನೂ ಏನು ಗ್ರೋ ಆಗ್ಬೇಕ್ರಿ, ನಮ್ಮ ವಿಡಿಯೋ ಹೆಚ್ಚಿಂದ ಇನ್ನೂ ಜನರಿಗೆ ಶೇರ್ ಆಗ್ಬೇಕ್ರಿ, ಹೋಗ್ಬೇಕು, ತಲುಪಬೇಕ್ರಿ.
ಗ್ರೋ ಆಗ್ಬೇಕು. ಇವಾಗ ಇವಾಗೆಲ್ಲಾ ವೈರಲ್ ಆಗತ್ತಾವ ಮಮ್ಮಿ. ಯಾಕಂತ ಹೇಳಿದ್ರ ಮೂರ್ ವರ್ಷ ನಿಂತ್ರ ಅಲ್ಲ ನಾವ್ ಮಾಡತ್ತಿದ್ದೀಗ.
ಹ್ಞೂ ಹ್ಞೂ
ಹಂಗಾಗಿ ಯೂಟ್ಯೂಬ್ ಏನ್ ಮಾಡ್ತೈತಿ, ಈಗ ಬರ್ತಾ ಬರ್ತಾ ವೈರಲ್ ಮಾಡಕ್ ಬಿಡ್ತೈತಿ.
ಭಾಳ ಕಷ್ಟ ಪಡಾಕತ್ತೀವಿ ಫ್ರೆಂಡ್ಸ್. ಆ ಕಷ್ಟಕ್ಕೆ ಪ್ರತಿಫಲವಾಗಿ ನೀವೆಲ್ಲರ ಇದ್ದೀರಿ ನಮಗೆ, ನಿಮ್ಮೆಲ್ಲರ ಸಪೋರ್ಟ್ ಐತ್ರಿ, ನಮಗೆ ಅದು ಖುಷಿ ಆಗತ್ತೆ ರೀ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತೇಳಿ ಅಂದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಇವತ್ತು ನಾವು ಇಷ್ಟು ದುಡ್ಡು ನೋಡಾಕತ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣನೇ ನೀವು ಫ್ರೆಂಡ್ಸ. ನಿಮ್ದೆಲ್ಲರ ಸಪೋರ್ಟ್ ಐತಿ, ನೀವೆಲ್ಲರೂ ನಮಗೆ ಸಪೋರ್ಟಾಗಿ ನಿಂತೀರಿ ಅಂತ ಹೇಳಂದು ನಾವು ಇಷ್ಟೆಲ್ಲ ಮಾಡೋಕ್ಕಾಯ್ತು ರೀ. Thank you ರೀ, thank you so much ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆಲ್ಲರಿಗೂ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತ ಹೇಳಂದು ನಿಮ್ಮಲ್ಲಿ ನಾನು ಕೇಳ್ಕೊತೀನಿ ರೀ.
ಕೇಳ್ಕೊಂತೀವಿ.
ಮತ್ತು ಇದ ಖುಷಿಗೆ ಇವತ್ತು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಅಪ್ಪರಿಗೆ ಇವತ್ತು ನಾವು ಸೀರೆ ಮಾಡ್ತೀವಿ. ಸೀರೆ ಮಾಡ್ತೀವಿ ಅಂತಂದ್ರೆ ಮತ್ತೆ ಯಾರು ತಪ್ಪು ತಿಳ್ಕೊಬೇಡ್ರಿ. ಇದು ಎರಡು ಗಂಡು ಮಕ್ಳು ಇದ್ದರಿಗೆ ತಾಯಿಗಳು ಸೀರೆ ಮಾಡ್ದು ಬಂತಂತ್ರಿ. ನಾನು ನಮ್ಮ ಅವ್ವಾಗ ಒಂದು ಸೀರೆ ಕೊಟ್ಟೆ, ಉಟ್ಕೋ ಬೇವ ನೀನು, ಇದು ತಲೆಯದೆಲ್ಲ ತೊಳ್ಕೊಂಡು ಉಟ್ಕೋ, ನಾನು ಒಂದು ಸ್ವಲ್ಪ ಗಂಧದ ಹಚ್ಚಿ ಹೊಕ್ಕಿನಿ ಅಂತ ಹೇಳಿದೆ ನಮ್ಮವ್ವಾಗ. ಇವ ನನಗೆ ಆರಾಮಿಲ್ಲವ, ನನ್ನ ಸುಸ್ತು ಭಾಳ ಆಕೈತಿ, ಇಟ್ಟು ಹೋಗು, ಬೇಕಂದ್ರೆ ಮತ್ತೊಮ್ಮೆ ಬರ್ತೀಯಲ್ಲ ಅವಾಗ ಮಾಡುವಂತಂತಿ ಅಂತ ಹೇಳಂದು ನಮ್ಮವ್ವ ಹಂಗೆ ಇಸ್ಕೊಂಡ್ಲು ಸೀರೆ. ಮತ್ತೆ ಹೇಳಿ ಕಳ್ಸಿಲ್ಲ ಆಕಿ, ನಿಮ್ಮ ಚಿಗೋರ್ಗೆ ಎರಡು ಮಕ್ಳು ಅದಾವ, ಎರಡು ಗಂಡು ಮಕ್ಳು ಅದಾವು, ಅಮ್ಮ ಮಾಡ್ಬೇಕಲ್ಲ ಮಾಡ್ರಿ ನೀವು ಹೋಗಿ ಹೇಳ ಅಮ್ಮಾಗ ಅಂತಂದೆಲ್ಲ ಹೇಳಿ ಕಳ್ಸಿದ್ರು. ಮಾಡ್ರವ ಅದನ್ನು ಬಿಡಬ್ಯಾಡ್ರಿ, ಬಂದೈತೆ ಅಂತ ಅಂತ ಹೇಳ್ದ ಅವ್ರಿಗೂ ಒಂದು ಸೀರೆ ತೊಗೊಂಡು ಹೋಗಿ ಮಾಡ್ರಿ, ನಿಮ್ಮ ಕೈಯಾಗಿದ್ದಂಥದ್ದು ತೊಗೊಂಡು ಹೋಗಿ ಮಾಡ್ರಿ, ಮತ್ತು ನಿಮ್ಗೆ ಏನು ಆಕೈತಿ ಕೈಲಿಂತ ಅದನ್ನ ಅಡುಗೆ ಮಾಡ್ಕೊಂಡು ಹೋಗಿ ಅವ್ರಿಗೆ ಉಣಿಸಿ ಅದನ್ನ ಮಾಡ್ಬರ್ರಿ ನೀವು ಅಂತಂದು ಹೇಳಿ ಕಳ್ಸಿಲ್ರಿ. ಬಂದ ತಕ್ಷಣ ನಾನು ಅಮ್ಮಗೆ ಹೇಳಿದ್ರಿ, ಅಮ್ಮ ಹಿಂಗಂತಮ್ಮ ಅಂತಂದು. ಇವ ನೀಲ್ ಕೆಟ್ಟ ಸುದ್ದಿರತ್ತೆ ಬೋ, ಅದು ಹಂಗೆ ಹೇಳ್ತಾರ, ಹೋಗ್ಲಿ ಬಿಡು ಬೇಡ ಅಂತಂದ್ರೆ. ಅಮ್ಮ ಮಾಡಣಮ್ಮ, ನೀವೇನು ಇದು ಮಾಡಬೇಡ್ರಿಪ್ಪ, ನೀವು ಹ್ಞೂ ಅಂದ್ರೆ ಸಾಕು ನಾ ಎಲ್ಲ ಮಾಡ್ತೀನಿ ರೀ ಅಂತ ಹೇಳಿದ್ರಮ್ಮ. ಇರ್ಲಿ ಬಿಡು, ಇರ್ಲಿ ಇರ್ಲಿ ಅಂದ್ರಿ. ಹ್ಞೂ ಅಂತೇಳಿ ನಾನು ಸುಮ್ಮನೆ ಅಂದ್ರಿ. ಈಗ ಮತ್ತೆ ಮಾಡ್ರಿ ಮಾಡ್ರಿ ಅಂತಂದು ಇದು ಮಾಡಿದ್ರೆ, ನೀವು ಯಾವಾಗ ಹೇಳ್ತೀರ ಅವಾಗ ಮಾಡಕ್ಕೆ ನಾವು ರೆಡಿನ ಇದೀವಿ ಬಿಡ್ರಿಪ್ಪ ಅಂತಂದು ಹೇಳಿದೆ ರೀ. ಅಂದ್ರೆ ನಮ್ಮ ನಸ್ರಿನ ಹೋಗಿ ಹೇಳ್ರಿ ಅಲ್ಲಿ ಊರಿಗೆ, ಅಲ್ಲೆಲ್ಲ ಮಾಡಿದ್ರಂತ್ರಿ. ಆಕಿ ಫೋನ್ ಮಾಡಿ ಹೇಳಿದ್ರಿ, ಮತ್ತು ನಮ್ಮ ನಜ್ಮಾ ಹೇಳ್ರಿ ಮಾಡೋದು ಐತಂತಮ್ಮ ಅಂತಂದು, ಇವಾಗ ಮಾಡ್ರಿ ಮಾಡ್ರಿ ಅಂತಂದ್ರೆ ಅವ್ನು ಹೋಗ್ಲಿ ಬಿಡ್ರಿ, ಈಗ ಹ್ಞೂ ಅಂದ್ರಲ್ಲ ಅಂತೇಳಿ ಅಂದು ನಮಗೂ ಒಂದು ಖುಷಿ ಆಯ್ತು ಅಂತಂದು. ಮನೆ ಒಳಗೆ ಸೀರೆ ಇದ್ದಾರೆ ಒಂದು ಚಲೋ ಸೀರೆ ತೊಗೊಂಡು ಹೋಗ್ತೀವಿ, ನಮ್ಮ ಕೈಯಾಗ ಏನು ಇರುತ್ತೆ ಅದನ್ನ ನಾನು ಮಾಡ್ಕೊತೀನಿ ರೀ. ಮಾಡ್ಕೊಂಡು ಹೋಗಿ ಅವ್ರಿಗೆ ಸೀರೆ ಕ ಸು ಉಡಿಸಿ ಸೀರೆ ಉಡಿಸಿ ಬರ್ತೀವಿ ರೀ ಅವ್ರಿಗೆ. ಅದನ್ನೆಲ್ಲ ಇವತ್ತು ನಾವು ತಯಾರಿ ಮಾಡಾರಿದ್ದೀವಿ ರೀ. ನಮ್ಮಮ್ಮ ಇವತ್ತು ಚಿಕನ್ ಚಿಕನ್ ಬೇಡವಾ, ತತ್ತಿ ಸಾರು ಮಾಡಿರಿ, ಒಡೆದು ಹಾಕಿ ತತ್ತಿ ಯಾಕೋ ತತ್ತಿ ಸಾರು ಉಣ್ಣಂಗೆ ಐತೇನು ನಮ್ಮಮ್ಮಗೆ, ಒಡೆದು ತತ್ತಿ ಸಾರು ಮಾಡಿರಿ, ಒಗ್ಗರಣೆ ಅನ್ನ ಮಾಡಿರಿ, ಸ್ವಲ್ಪ ಚಪಾತಿ ಅದು ಮಾಡ್ತೀರ ನೋಡು ಅಂತಂದರೆ ಹ್ಞೂನಮ್ಮ ಅಂತ ಹೇಳೀನಿ ರೀ. ನಾನು ಚಿಕನ್ ತರಿಸ್ಬೇಕಂತ ಮಾಡಿದ್ದೆ ರೀ, ಬೇಡ ಅನ್ನಕತ್ತಾಳ್ರಿ ಅಮ್ಮ, ಬೇಡವಾ ಅದನ್ನ ತತ್ತಿ ತರಿಸ್ಬಿಡು, ತತ್ತಿ ತರಿಸಿ ಮಾಡಿಬಿಡ್ರಿ ಅಂತಂದ್ರೆ.
ಚಿಕನ್ ಚಿಕನ್ daily chicken chicken ಎಲ್ಲ ತಿಂದು ತಿಂದು ಬ್ಯಾಸರ ಆಗತ್ತೆ.
ಹ್ಞೂ ಎಲ್ಲರ ಮನ್ಯಾಗ ಈಗ ಅದು ಬೇಜಾರು ಈಗ ಅದು ಚಿಕನ್ ಚಿಕನ್. ಮತ್ತು ಇವಾಗ ನಾವು ಇದನ್ನು ಮಾಡ್ದೈತಲ್ರಿ, ಸೆಲೆಬ್ರೇಷನ್ ಮಾಡ್ದೈತಲ್ರಿ, ಮತ್ತು ಅವಾಗೂ ಮಾಡ್ಬೇಕ್ರಿ, ಅವಾಗೂ ಚಿಕನ್ ಅದೆಲ್ಲ ಮಾಡ್ಬೇಕಲ್ರಿ.
ಹ್ಮ್ ಅವಾಗ ಚಿಕನ್.
ಅವಾಗ ಸ್ವಲ್ಪ
ದಾದಿ ಹೇಳ ಇದು ತತ್ತಿ ಸಾರ ಕರೆಕ್ಟ್ ಐತದ. ಚಪಾತಿ ತತ್ತಿ ಸಾರು ಮಸ್ತ್ ಆಕೈತಿ.
ಒಡ ತತ್ತಿ ಸಾರ.
ಹ್ಮ್
ನಾನು ಹೋಗಿ ಚಪಾತಿ ಇಟ್ಟು ಖಾಲಿಗೈತಿ, ಹೋಗಿ ಚಪಾತಿ ಇಟ್ಟು ತತ್ತಿ ಅದೆಲ್ಲ ತೊಗೊಂಬರ್ತೀನಿ ರೀ. ಅಲ್ಲಿ ಮಟ ನಮ್ಮ ಮಾರಿಯಪ್ಪ ಒಗ್ಗರಣೆ ಅನ್ನಕ್ಕೆ ಅದೆಲ್ಲ ರೆಡಿ ಮಾಡ್ಕೊತಾಳ್ರಿ.
ಹ್ಮ್
ಹೊರಗೆ ಮಾಡ್ಬಿಡೋಣ ಒಂದು ಸ್ವಲ್ಪ ಜಾಸ್ತಿನೇ ಮಾಡೋಣ ಮತ್ತೆ, ಹೌದಿಲ್ಲ?
ಹ್ಮ್ ಹ್ಮ್
ಅಲ್ಲಾರೇನು ಒಂದು ನಾಲ್ಕೈದು ಮನೆ ಅದಾವ, ಅವ್ರಿಗೆ ಕರೆಸಿ ಅವ್ರಿಗೊಂದಿಷ್ಟು ಉಣಿಸಿ ಉಪ್ಪು ಮಾಡಿ ಬರ್ರಿ ಅಂತ.
ಹ್ಮ್
ಹಾಂ, ಇಷ್ಟು ಕೆಲಸ ಇವತ್ತು ನಮ್ದು ಐತೆ ನೋಡ್ರಿ. ಇವತ್ತು ಖುಷಿ ಆಗೈತ್ರಿ. ನಮ್ಮ ನಮ್ಮ ಅಪ್ಪ ಅವ್ರ ಮನೆಗೆ ಹೋಗಕತ್ತೀವಲ್ರಿ ಅಡುಗೆ ಮಾಡ್ಕೊಂಡು ಖುಷಿ ರೀ. ನಮ್ಗೆ ಹಿಂಗೊಂದು ಏನ್ರ ಇರ್ಬೇಕ್ರಿ ಅಂದ್ರೆ ನನಗೆ ಭಾಳ ಚಲೋ ಅನಿಸ್ತೈತ್ರಿ.
ತಗೊಂಬಂದೆ ಮಮ್ಮಿ ಎಲ್ಲ.
ಹ್ಞೂ ಹೋಗಿ ಬಂದಿಮ್ಮ. ಒಂದು ಸ್ವಲ್ಪ ಅವಲಕ್ಕಿ ತೊಗೊಂಬಂದೀನಿ, ಚುಮ್ಮರಿ ಅದಾವು ಮನ್ಯಾಗ, ಏನರ ಒಂದಿಷ್ಟು ನಾಷ್ಟ ಮಾಡಿರಿ. ಹೆಚ್ಚಿಡ್ತೀನಿ ನಾನು.
ಹ್ಞೂ ಹ್ಞೂ
ಹ್ಞೂ ಹೆಚ್ಚಿಟ್ಟು ನಾನು ಅಡುಗೆ ರೆಡಿ ಮಾಡ್ತೀನಿ ಅಂತ.
ಬಾಳೆಹಣ್ಣು, ಆಮೇಲೆ ಇದು ಏನು ಚಪಾತಿ ಹಿಟ್ಟ,
ಹ್ಞೂ ಶೀರಾ ಮಾಡ್ಬೇಕಂತ ಸ್ವೀಟ್ ಸ್ವಲ್ಪ ತೊಗೊಂಡು ಹೇಳಕತ್ತಿದ್ದೆಲ್ಲ ನೀನು ಮ್ಯಾಗಿ ಮ್ಯಾಗಿ ಅಂತ.
ಮ್ಯಾಗಿ ಚಲೋ ಆಯ್ತು ಬಿಡುವ ತೊಗೊಂಬಂದಿದ್ದು.
ಹ್ಞೂ ಸಂಜೆ ಮುಂದೆ ಮಾಡ್ಕೊಂತವ್ರ ಅವನು,
ಹಾಂ,
ಈಗ ಮಾಡ್ಬೇಡ್ರಿ ಅವನು.
ಎಲ್ಲ ಹೆಚ್ಚಿಡ, ನಾನು ಅವಲಕ್ಕಿ ಮಾಡ್ತೇನೆ.
ಹ್ಞೂ ಅಲ್ಲಿ ಕೊಬ್ಬರಿ ಐತೆ, ಅದೊಂದಿಟ್ಟು ಕೊಬ್ಬರಿ ಒಂದು ಕೊಡ್ರಿ ಅವ್ನ ಕೈಯಾಗ
ಹ್ಞೂ
ಹಾಕದ ಒಳಗಡೆ.
ಭಾಳ ಹಾಕದವ ಅವು.
ಹ್ಞೂ ಆತನ ರೀ ಪದ್ ಮಕ್ಸ್ ಮಸಾಲೆ ಹಾಕದ ಐತೆ.
ಆಯ್ತು
ನಾನು ಚಪಾತಿ ಲಟ್ಟಿಸ್ಬೇಕ್ರಿ ನೋಡ್ರಿ, ಯಾರು ಬಂದ್ರ ಅಂತ ಹೇಳಂದ್ರಿ. ಏ ಗುಂಡ ಅಮ್ಮಗೆ ಶಿನ್ನು ಮರಿ, ನಮ್ಮ ಶಿನ್ನು ಮರಿ ಬಂತ್ರಿಪ್ಪ.
ಬರ್ರಿ. ಅದ್ಲೇಕತಿ
ಅಕ್ಕಿ ತಗೊಂಡೋಗಿಲ್ಲ ನೀವನ್ನ?
ಇಲ್ರಿ, ಅಲ್ಲಿ ತೊಂಬ ಅಲ್ಲಿ ಕೊಡ್ತಾರಂತ.
ಹ್ಞೂ ಆಜಿ ಅಮ್ಮಗೆ.
ಹಲೋ ಇರಾ ಬೋಲಪ್ಪ.
ಇಲ್ಲಿ ನೋಡ್ರಿ, ಇವು ಪದ್ರಿನ ಚಪಾತಿ ಮಾಡಾಕತ್ತೀನಿ ರೀ ನಾನು. ಅರ್ಶಿಯ ನಾಷ್ಟ ರೆಡಿ ಮಾಡಕ್ಕೆ ಹೋದ್ಲು. ಈಗ ಒಂದಿಟ್ಟು ಎಣ್ಣೆ ಪೂರ ಹಚ್ಚಿ ಹಿಂಗೆ ಇದನ್ನ ಮಾಡಿ ಹಿಟ್ಟು ಉದುರಿಸಿ ನಾವು ತೆವಿ ಒಳಗೆ ಹಾಕಿಬಿಟ್ವಿ ಅಂದ್ರೆ ತನ್ನಷ್ಟಕ್ಕೆ ತಾನ ಬಿಟ್ಬಿಡ್ತಾರೆ ನೋಡಿ. ಒಂಚೂರು ಎಣ್ಣೆ ಹಚ್ಚಿನ್ರಿ ಇದಕ್ಕನ, ಇದಕ್ಕೆ ಹಚ್ಚಿ ಹಿಂಗೆ ಹಾಕಿಬಿಡೋದು. ಓ ಅಮ್ಮ, ಹ್ಞೂ ತಗೋರ್ವ ನೀನ ತೋರ್ಸಿಲೆ ಬ್ಯಾಗ್ ಮೇಲೆ ಹಾಕ್ಲೆ ಜಾ. ಓ ಅಮ್ಮ. ಹ್ಞೂ ಹ್ಞೂ ಏನಂತಾಳ ಏನ್ರಿ ಇಂಗ್ಲೀಷ್ ಭಾಷೆ ರೀ ಅವು.
तुम्हारा अब्बा जी कैलेंडर देख मम्मी।
ಆ ರೀ ಪ ತತ್ತಿ ಸಾರು ಇಡಾಕತ್ಲ ರೀ. ಅರ್ಶಿಯ ಚಪಾತಿ ಬೇಸಾಕತ್ಲ. ಅಂದ್ರೆ ಚಪಾತಿ ಮಾಡ್ದ ಇನ್ನೊಂದು ಇಷ್ಟ ಐತಿ, ಹಂಗೆ ಇಡ್ತೀನಿ ರೀ ಅದನ್ನು ಸ್ವಲ್ಪ ಎತ್ತಿ ಹೊತ್ತ ಅನ್ನಕ್ಕೆ ಇಡ್ಬೇಕು ನಾ ಈಗ. ನೋಡಿ ಟೈಮ್ ಅಲ್ಲಿ ಹನ್ನೆರಡು ಹತ್ತು ಆಗಕ್ಕೆ ಬಂತ್ರಿ. ಆ ಕಡೆ ಒಲಿ ಖಾಲಿ ಇಲ್ಲ ರೀ ಪ ಅಡಿ ಅಡುಗೆ ಮನ್ಯಾಗಿಂದ ನೀರು ಇಟ್ರೇನ?
ಹ್ಮ್ ಯಾಕೆ ಅಲ್ಲಿ ಮಾಡ್ತಿದ್ಯಾ?
ಹ್ಞೂ ಅನ್ನ ಮಾಡಿಬಿಡ್ತಿದ್ದೆ ಅಲ್ಲಿ ಪಟ ಪಟ. ಸ್ವಲ್ಪ ಸ್ವಲ್ಪ ಹಾಕ, ಕೈಯಾಡ ಪೂರ ಪೂರ ಕೈಯಾಡ ಹಾಕು.
ಮಿಕ್ಸ್ ಮಾಡಿ ಹಾಕೇನಿ.
ಹಾಂ ಇವು ಸಣ್ಣ ಆಲೂಗಡ್ಡೆ ರೀ, ಮೀನು ಆಲೂಗಡ್ಡೆ, ಮಿನಿ ಆಲೂಗಡ್ಡೆ ಅಂತಲ್ರಿ ಅವ್ರು. ಇವು ನಿನ್ನೆ ತೊಗೊಂಬಂದಿದ್ವಿ, ಅವನ್ನ ಕುದಿಸಿದ್ರಿ ನಾ ಈಗ. ಇವು ಇಡೀ ಮಾಡಿಬಿಡೋಣ ರೀ, ಪಲ್ಯ ಚಲೋ ಆಕೈತೆನಾ?
ಹ್ಞೂ
ಅದಿಲ್ಲ, ಇಡೀ ಇಡೀ ಹಾಕಿ ಮಾಡಿಬಿಟ್ನಂದ್ರಿ. ಇಟೀಟ್ ಅದಾವ್ರಿ ಅವು. ನಿಮ್ಗೇನು ದೊಡ್ಡ ಕಾಣ್ದಾಕತ್ತಾವ ಏನೋ ಗೊತ್ತಿಲ್ಲ ನನಗೆ, ಇಷ್ಟಿಷ್ಟು ಅದಾವ್ರಿ.
ಸಣ್ಣ ಸಣ್ಣ ಅದಾವು.
ಅದೇ ಇಟೀಟ್ ಅದ ನೋಡ್ರಿ.
ತಟ್ಟಗ್ ತಟ್ಟಗ.
ಆತನಮ್ಮ ನಿಮ್ದು?
ಈಗ ಮಾಡತ್ತೇನೆ.
ರೊಟ್ಟಿ ಪಲ್ಯ ರೆಡಿ ಆಗಕತ್ತ ನಮ್ದು ಇಲ್ಲಿ. ಇಲ್ಲಿ ಸಿರಾ ರೀ, ಸಿರಾ ಮಾಡಾಕತ್ತೀವಿ ರೀ. ಏನು ಕೆಳಗಿಡಿ ಶೇರಿನ ಇಲ್ಲಿ ನಾನು ಅನ್ನ ಕಿಡಕತ್ತೀವಿ. ಕ್ಯಾನ್ಯಾಗ ಐತೆ ನೋಡ್ರಿ ಎಣ್ಣೆ. ಚೋ ಸಣ್ಣ ಕ್ಯಾನ್ ಅಲ್ಲೇ ಕೆಳಗಿಟ್ಟಿ ನೋಡ, ಬ ಇದು ಹಂಡೆ ಕೆಳಗೈತೇನ್ರಿ. ಮಳಿ ಒಂದು ಹತ್ತಿತ್ರಿಪ್ಪ ಇಲ್ಲಿ. ಬ ಜಲ್ದಿ ಮಾಡ್ಕೊಂಡ್ರೆ ಸರಿ ಇಲ್ರಿ, ನಾನು ಸರಿಯಾಗಿ ಹೊಲ್ತ್ರಿ ಮಳಿ. ಈ ಪಟ ಪಟ ಅನ್ನ ಮಾಡ್ಕೊಂಬಿಡನ್ರಿ. ಈಗ ಅನ್ನ ಅಳ್ಬಿಡೋದು ನೋಡ್ರಿ. ಸುತ್ತೂಲಿ ಹಾಕಿ ಬರಬ್ರ. ಹ್ಞೂ ನೋಡಿ ಇಲ್ಲಿ ನಮ್ಮ ಅಪ್ಪಾಗ ಈ ಸೀರೆ ತೊಗೊಂಡಿ ನೋಡ್ರಿ. ಚೆನ್ನಾಗೈತಿಲ್ಲ ಇದು?
ಚಂದ ಐತವ, ತಗೋ, ಚಂದ ಐತಿ.
ಹ್ಞೂ ಚೆನ್ನಾಗೈತಂತ್ರಿ. ಇರ್ಲಿ ಅಂತ ಅದ ರೀ. ಆಟೋ ಬಂತ್ರಿ ಇಲ್ಲಿ. ಅಡುಗೆ ಒಂದು ಕಟ್ಕೋಬೇಕ್ರಿ ನಾವೀಗ. ನಾವಿಲ್ಲೇ ಊಟ ಮಾಡಿ ಹೋಗ್ಬೇಕಂದ್ವಿ ಅಂದ್ರೆ ಅಮ್ಮ ಅವ್ರಿಗೆ ಅಷ್ಟೇ ಕಟ್ಕೊಂಬಿಟ್ರು, ನಾವಿಲ್ಲೇ ಊಟ ಮಾಡೋಣ್ರಿ ಅಂದದ್ರಿ. ಹ್ಞೂ ಅಂಥೇಳಿ ಅಂದ ಅವ್ರು ಬೇಕತ್ತಾರೆ ಸಾನ, ಅಯ್ಯೋ ಬಾರವಾ ನಾವು ಅಷ್ಟು ಮಾಡ್ಬೇಕು, ನೀವು ಬರ್ರಿ, ನೀವು ಅಲ್ಲೇ ಬರ್ರಿ, ನೀವು ಅಲ್ಲೇ ಬರ್ರಿ ಅಂತೇಳಿ ಅಂದ್ರಿ. ಅಯ್ಯೋ ಅಯ್ಯೋ ಹೋಗಿ ಬಿಡಯವ ಅಂತ ಅನ್ನಕತ್ತೀನಿ ರೀ ನಾನು. ಅಂದ್ರೆ ಆಕಿ ಕೇಳವಲ್ರಿ. ಇಟ್ಕೊಂಬಿಡಮ್ಮ ಅರ್ಶಿ ಆಲೂಗಡ್ಡೆ ಪಲ್ಯ ಅದೆಲ್ಲ ಹಾಕಿಡ್ಲ. ಹಾಂ ರೀಪ ಜಳಕಕ್ಕೆ ಹೋದ್ಲನ್ರಿ ಈಗ ಆಟೋದೊಳಗೆ ಅಮ್ಮ ಕೂತ್ಕೊಂಡ್ರು. ಒಂದೊಂದು ಕೊಡೋಗಮ್ಮ ಅವ್ರ ಕೈಯಾಗ, ಅದು ಸಾರಿಂದ ಐತಲ್ಲ ಕೆಳಗಿಟ್ಬೋಗು. ಯಾರಿಪ್ಪ ಜಕಾಣಲ್ದಿ ಅರಿಬಿ ನೋಡ್ರಿ ಹೆಂಗೆ ಅದು. ಇವ್ರಿಗೆ ಕಮೆಂಟ್ ಮಾಡಿ ಹೇಳ್ರಿ ಎಷ್ಟು ಚಂದ ಅದು ನೋಡ್ರಿ. ಅದೇ ಮಸ್ತ್ ಅದು.
ಇದು ಸ್ವಲ್ಪ ಹಿಡ್ಕೋಬೇಕಾಗೈತೆ ಟಾಪ್ ಗೀಪ.
ಎರಡೆರಡನ ಒಂದೊಂದು ಪ್ಯಾಂಟ್ ಎರಡು ಅಂಗಿ ಒಂದೊಂದು ತೊಗೊಂಡಾರಿ.
ಹಾಂ,
ಹ್ಞೂ ಚಂದ ಈಗ ಚಂದ ಆಗ್ಯಾವ್ರಿಪ್ಪ ನನಗೆ. ಏ ಅಂತ ಇವು ಎಷ್ಟು ಚಂದ ಆಗ್ಯಾವ ನೋಡಿ ಇವು.
ಯಾವ ಆಕಿಗೂ ನಾನು ತಗೊಂಡಿದ್ದೆ, ನನಗೂ ನಾನು ತಗೊಂಡಿದ್ದೆ.
ಹ್ಞೂ ಹೌದು. ಬಟ್ಟೆ ಹೊಲ್ಯಾಕತ್ರೆ?
ಆಗ ಮನ್ಯಾಗ ಅದಾವ ನೋಡ್ಬೆ.
ಹೊಲ್ಯದ ಹೊಲ್ಯದ ಹೊಲ್ಯದ. ಇದನ್ನ ಹಾಕಿರನ ಮಷಿನ್ಗೆ?
ಹ್ಞೂ ಚಾಚಿ.
ಓ ಮಚ್ಚ
ಎಂಬ್ರಾಯ್ಡ್ರಿ ಹಾಕಿರನ?
ಸೀಸನ್ ಸ್ಟಾರ್ಟ್ ಐತಿ.
ಹ್ಞೂ ಸ್ಟಾರ್ಟ್ ಆಯ್ತನ?
पाँच किलो लेकर वो जिलापी.
ನಾನು ए देख बिटी कोसा मच्छी
वही बड़ी मच्छी, अच्छी मच्छी पाओ.
ಹತ್ಲಾ
खतरा नहीं
ಏನು ಮಾಡಕತ್ತಾರ ಎಲ್ಲಾರು?
पकाई क्या वो
ಬುರ್ಕ ನೋಡ ಅರಿಪಂದ್ ಬುರ್ಕ ಇದು.
मस्त मच्छी वो.
ಇಲ್ಲಿಗೆ ನಮ್ಮ ಅಪ್ಪರ ಮನೆಗೆ ಬಂದಿರಿ ನಾವು. ಅಪ್ಪ ಕೂತ್ಕೊಂಡ್ಬಿಟ್ರಪ್ಪ, ಹಾಕ್ಕೊಡ್ತೀವಿ
ಓರಿ ಹ್ಞೂ ರೀ. ಯಾಕ್ರಿ ಭಾಳ ಮಧ್ಯಾಹ್ನ
ಹಾಕ್ಕೊಡ್ತೀವಿ ಕುಂದ್ರಿ. ಇಲ್ವಾ ನಾವು ಚುಮ್ಮರಿ ಅವಲಕ್ಕಿ ಭರ್ಜರಿಗೆ ಐತ್ರಿ ನಮ್ದು ಊಟ ಇವತ್ತು. ನಾಷ್ಟ ಮಸ್ತ್ ಆಗೈತ್ರಿ ನಮ್ಮ ನಾಷ್ಟ ಇವತ್ತು.
ಹ್ಞೂ
ಹ್ಞೂ
मागले.
ಬಂದ್ರಿ ಅವ್ರ.
ಸಿರಾ ಸಿರಾ ಅಂತ ಬೇಜಾರ್
ಆಲೂಗಡ್ಡೆ ಪಲ್ಯ ರೀ ಅದು.
इधर
इसमें लगा
ಹಾಂ ಸಿರಾ ಒಳಗೆ ಹೋದ್ಬಿಡ್ರಿ, ಯಾಕೆ ಸುಮ್ಮನೆ ಉಂಡ್ಬಿಡ್ತಾನ್ರಿ ಅಷ್ಟೇ?
ಆ ಸಿರಾ ಒಳಗೆ ಬಿಡೋಣ. ಹಾಂ, ನೋಡಿ ನೋಡಿ ಬಿಟ್ಟು ನೋಡಿ, ಅದೇ ಕಟ್ ದಾಳ ಹೋಗ್ಬಿಟ್ಟಾನ.
ಹೌದ್ರಿ.
ಈ ಸಿರಾ ನೋಡಿ ಬಂದ್ರೆ ಮರ ಹೋಗ್ತೀನಿ, ಮ್ಯಾಗ ಹೋಗೋಣ.
ಸಿ ಇದಕ್ಕೆ ಸ್ವೀಟಿಗೆ ಹಾಕಿ ಜೀವ ಬಾಳ್ರಿ ಪಾಕಿ.
ಇವತ್ತೇನು ಮ್ಯಾಮ್ ಸ್ಪೆಷಲ್ ಏನ್ರಿ ಇವತ್ತೆ?
हाँ, हाँ, उसमें दाल लेकर आता मला ಈಟ್ ಅನ್ನ ಆತ್ರಿ.
ಏನ್ ಮಾಡ್ಬೇಕಂತ್ರಿ ಅವ್ರಿಗೆ? ಆ ತಾಟ್ ಕೊಡ್ರಿ, ಒಂದು ತಾಟ್ದವಲ್ರಿ, ಒಂದು ತಾಟ್ ಕೊಡ್ರಿ ಅವ್ರಿಗೆ.
ये ले माँ. दाल नहीं है जरा से.
ना ना सेरो बोलते काट छोड़ा खोटा चपाती दे माया।
ಚಪಾತಿ
चपाती देता.
ಕಸಾಯಕು
हाँ, दो रुपए का एक बार.
ಅಷ್ಟೇ.
ಹ್ಞೂ
तुझ खाना दाल.
ಒಂದು ಚಾರ್
ಹೆಂಗೈತಪ್ಪ ಅಡಿಗೆ?
ಚಲೋ ಆಯ್ತು ನೋಡಿ ಶಿರಾ, ಶಿರಾ ಚಲೋ
ಸೀರೆ ಹೆಂಗೈತ್ರಿ? ಚಲೋ ಐತ್ರಿ? ಅದಕ್ಕಿನ್ನೂ ಏನಿಲ್ಲ ಇಲ್ರಿ.
ಇಲ್ಲ, ಟೇಸ್ಟ್ ಆಗೈತೆ.
ಹ್ಞೂ ಕೆಳಗೆ ಹೋದ ನೆನಪ ಇಲ್ಲ ರೀ ಅವು. ಎಷ್ಟಿತ್ತು ಅಷ್ಟ ಮಾಡ್ಕೊಂಬಂದೇನ್ರಿ ನಾನು.
ಅಲ್ಲಿ ಮನ್ಯಾಗ ಅರ್ಧ ಕೆಜಿ ಗೋಡಂಬಿ ಬರ ಬರ ಹಾಕ್ಬಿಟ್ಟು ಗಟ್ಟ.
ಚಲೋ ಆಗೈತೆ ಸುಮ್ಮನ್ ಸೀರಾ? ಹ್ಞೂ
ಅಲ್ರಿ, ಅರ್ಧ ಕೆಜಿ ಗೋಡಂಬಿ ಬಾದಾಮಿ ಇಟ್ಕೊಂಡು ಹಂಗ ಮಾಡ್ಕೊಂಡ್ ಬಂದ್ರಿ ಶಿರಾ.
ಕೇಳ್ರಿ ನಿಮ್ಮ ಅಣ್ಣಂದು ಹಂಗಾರಿ, ಹಂಗ ಹೇಳ್ತಾರ ಸುಮ್ಮನೆ ನಿಮಗೆ ಹೇಳ್ತಾರೆ ಹಂಗ.
ತುಪ್ಪ ತುಪ್ಪನೂ ಹಾಕಿಲ್ಲ.
ತುಪ್ಪ ಹಾಕಿರಿ, ಹಾಕಿನ ಹಾಕಿನ ತುಪ್ಪ ತುಪ್ಪ ಹಾಕಿದ್ಕೆ ಅಷ್ಟು ಟೇಸ್ಟ್ ಆಗೈತ್ರಿ ಅದು.
ಹಾಂ,
ಹಾ.
ತುಂಬ ದೇಗ್ ಬಿಜಸ್ ಮತ್ತೆ ರೆಡಿ ಮಾಡಿಕೊಡ್ರಿ ನಮ್ಮ ತುಪ್ಪ.
ಹಲೋ ಶೇರ. ಹಾ, ಊಟ ಬಾತ್ ಮಾಡಕತ್ತಂಗೆ.
ಆಲೂಗಡ್ಡೆ ಪಲ್ಯ ಮಸ್ತ್ ಆಗೈತಾರಿಪ್ಪ, ಚಲೋ ಆಗೈತೆ ಆಲೂಗಡ್ಡೆ ಪಲ್ಯ.
हाँ, चार बजे ऐसा.
ಹ್ಞೂ ಮಸ್ತ್ ಆಗೈತಿ.
ನಾನಿ ನಾನಿ
ಚಲೋ ಆಯ್ತು ನೋಡಪ್ಪ ಸೀರೆ.
ಚಲೋ ಆತ್ರೆ.
ನಾನಿ
ಇದು ಇನ್ನೂ ಹಸಿರು ಜಂಪ್ ಉಟ್ಕೊಂಡ್ರೆ ಇನ್ನೂ ಲುಕ್ ಆಕೈತ್ರಿ ಅದು ಸೀರೆ.
ಹೌದ್ರಿ, ಲುಕ್ ಆಕೈತಿ. ಇಲ್ಲ ಜಂಪರ್.
ಇರ್ಲಿ ಬಿಡ್ರಿ, ಈಗ ಅದು ಚಂದ ಐತೆ ಗೋಲ್ಡನ್ ಕಲರ್, ಗೋಲ್ಡನ್ ಕಲರ್. ಈಗ ನೋಡ್ರಿ ಐತಂತ ಹಸ್ರದು.
ಹಸಿರು ಇಲ್ಲಿ ಬಿಡ್ರಿ, ಅದು ವರ್ಕಿಂದ ಐತಿ.
ಏನು ಆಕಿತ್ತು ರೀ, ಚಂದ ಆಕಿತ್ತು.
कितना छुड़ाना कोशिश करूंगा
ಟೈಮ್ ಅಲ್ಲೇ ನಾಲ್ಕು ಗಂಟೆ ಆಯ್ತು.
ಬಾರ್ಬೆ ಟೈಮ್ ಆತ್, ಬರ್ಬೆ ಹೋಗೋಣ.
ಹ್ಞೂ ಮಾ, ಹ್ಞೂ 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 ರೀ. ಇದು ಮಾಡ್ಸಿದ್ದನಪ್ಪ ನೀವು ಕಂಡ್ರೆ ಮ ಇವ್ರು ತೊಗೊಂಬಂದ್ರಲ್ಲ ಅದ ರೀ ಅದು.
ಅದರ ಅದು.
ಅದನ್ರಿ ಎಷ್ಟು ಚಂದ ಐತಿ. ನಮ್ಮದು ದೊಡ್ಡದೈತ್ರಿ ನಮ್ಮ ಮನೆಯೊಳಗೆ, ಇವ್ರಿಗೆ ಎಷ್ಟು.
ಹ್ಞೂ, ದೊಡ್ಡದೈತಿ.
ಹ್ಞೂ ರೀ.
ಹ್ಞೂ,
ರಾವಿಲ್ಲ ಏನ್ರಿ, ಎಷ್ಟು ಚಂದ ನೋಡ್ರಿ ಅವು.
ಹೌದ್ರಿ, ಅವೇ ಅವಕ್ಕ.
ರೆಡಿ ಆದ್ರೇನ್ರಿ ನೀವು?
ಹಾಂ, ಬ್ಯಾಡ್ರಿ
ಹಸಿರು ಜಂಪ್ ಹುಡ್ಗಂದ್ರೆ ಇನ್ನೂ ಚಂದ ಆಕೈತಿ ಬಿಡ್ರಿ. ನೀವು ಹುಡುಕಿ ಅಂದ್ ಉಟ್ಕೊಳಕೊಲ್ಲ ಅಂತೀರಿ.
ತಾನೇ ಪಕ್ಕ.
ಮೊದ್ಲಾರ ಸೀರೆ ಕಟ್ಕಸಿದ್ರೆ ಇದನ್ನು ನಾವು ನಿನ್ನೆ ಮಧ್ಯಾಹ್ನ ನಂತರ ಇದು ಮಾಡಿದ್ರಿ ಅದನ್ನ.
ಹ್ಞೂ, ಇರ್ಲಿ ಬಿಡ್ರಿ, ಮತ್ತೇನ ಮಾಡಬೇಕಂತ ಅದ್ ಪದ್ಧತಿ, ಮತ್ ಬಿಡಾಕನು ಬರಂಗಿಲ್ಲ.
ಚಲೋ ಆತ್ರಿ. ಕರ್ದ್ ಬರ್ಮ ಬಡಿ ಮರಿಗೆ ಎಲ್ಲರಿಗಿನ ಅರ್ಶಿಯ ಅರಿಪ ಹೋದ್ಲನ?
हो गया।
ಹ್ಞೂ ಇಲ್ಲೇ ಕುಂದ್ರಿ ಅಪ್ಪ,
ಏ.
ಕಾಬಾ ಹಿಂಗ ಅರಿಪ ಗಟ್ಟಿ ಪಕಡ್ಲೇಕ.
ಹಿಂಗೆ ಬಳ್ಕನ್ರಿ. ಹಾನ್ಮ ಅದ ಅಮ್ಮನ ಕರ್ಯಾಕ ಕಳ್ಸಿ ನಾನು ಅರಿಪಾಗ ಹೋಗು ಬಡಿ ಮ ಕರ್ದ್ ಬಾ ಅಂತ ಅಂದ. ಜೇರ ಏನ್ ಮಾಡಾಕತ್ತ ಇನ್ನ?
ಸಂಗೀತ ಅದನ್ನ ಗಟ್ಟಿ ಹಿಡ್ಕ.
ಸಣ್ಣಕಿನಲ್ಲ ಅಲ್ರಿ.
ಹ್ಞೂ ನಮ್ಮ ಗಟ್ಟಿ ತಗೊಂಡಿನ್ ತಗೋರಿ.
चॉकलेट नहीं लेकर घर को जाके ले
ಹ್ಞೂ ನೀರೇ ಸೋಬಾನ ಎನ್ನೀರೇ
ಸೊ ಅಂದ್ರೆ
ತಗೋರಿ ತಗೋರಿ ಒತ್ತರ್ವಾ ಬಾಜು ಕುಂತಕಿ ಅದ.
ಏ, ನೀವು ಹೋರಿ ಎಲ್ಲಾರ ಅಲ್ಲೇ ನಸನಪ್ಪನ ಹಿಂದ್ ಹೋರ್ ನೀವು.
ಏ ಇನ್ನೊಂದ್ ಎರಡು ಅಡಿಕೆಲಿ ತಂಬರ್ರಿ.
ಎಲ್ಲ ಎಲ್ಲ ಬದಂಗ ಕೊಟ್ಟು ಕಳ್ಸಿದ್ರಿ
ಆಕಿ ಬಾಯಿ ಇಡ್ಬೇಕರ್ರಿ ಹೇಳ್ರಿ.
ಬೇಡವಾ.
ಓಯ್, ಎರಡಮ್ಮ ಒಂದ್ ಡಜನ್ ಇಡು.
ಅದಾವ್ರಿ, ಒಳಗಿನ ಅದಾವ.
ಏ ಈಗ ಅಕ್ಕಿ ಅಷ್ಟು ಇದನ್ನ ಮಾಡೋದೈತಿ.
ಏ, ನನಗೆ ಹೇಳಿದಿದ್ರೆ ನಾ ಡ್ರೆಸ್ ಏನಾರ ಹಾಕೊಂಬರ್ತಿದ್ನಿಲ್ಲ ಚಾಚಿ, ಸೀರೆ ಯಾರ.
ಇವ್ರಂತ ಅಯ್ಯಯ್ಯ. ಹಚ್ಕೊಳಂಗಿಲ್ಲ, ಪೌಡ್ರನ್ನ ಹಚ್ಕೊಳಂಗಿಲ್ಲ ತಡಿ.
ಅದು ಪೌಡ್ರ್ ಹಚ್ಚತ್ರೆ.
ಅದ ಅದ ಕೊಡ್ರಿ, ಇದ್ರಾಗ ಹತ್ರ ತಡಿ ಆಕಿ ನಿಮ್ ಚಾಚಿ.
हाँ, तू भी आकर मैं बुला ले जाती, मैं बुला ले जाती।
ಉಪ್ಪು.
दो रुपए के बाद मैं पाँच
ಹ್ಮ್ ತಡ್ರಿಪ್ಪ, ಎದುರು ಇದ್ರಾಗ್ಬಾರ್ದ್ರಿ ಮತ್ತೆ.
हाँ,
ಏನ ಮಾಡ್ತಾರ ನೋಡ್ರಿ.
ಅದಕ್ಕೇನಾರ ಅದಕ್ಕೇನಾರ ಅವ್ವಾ ನೋಡಲ್ಲ.
ಹ್ಮ್
ಅದಕ್ಕೇನಾರ ಇಟ್ಟ ನೆದರ್ ತೆಗಿಬೇಕು
ಸೀರ್ಯಾಗ ಐತಿ ಜಂಪರ್.
ಕೊಡ್ರಿ, ನಾನೊಂದು ನಾನೊಂದು ಹಚ್ತೇನೆ.
ಚಾಚಿ.
ಹ್ಮ್.
ತಗೊಬರ್ರಿ.
ಈಕೆ ನಸ್ರಿನ ಒಟ ಒಟ ಹಚ್ಚಿಬಿಟ್ಲ, ಮಾಡ್ಬೇಕಂತ ಮಾಡ್ಬೇಕಂತಂತೇಳಿ.
ಅದು ಜಂಪರ್ ತೆಗಿ ಬಿಸ್ನಿ ಅಂದೆ ನಾವು ಜಂಪರ್ ಹಿಡ್ಕೊಂಬಂದ್ರು ಮತ್ತೆ ಎಕ್ಸ್ಟ್ರಾ ಅವ್ರು ಇಲ್ ಬಿಡ್ರಿ ಅದ್ರಾಗ ಅಂತಂದ್ರ ಅದು ಒಂದ್ ಎಳೆ ಇಕ್ಕಿದ್ ಬಿಟ್ಟು ಬಂದ್ಬಿಡುತ್ತೆ ಜಂಪರ್.
ಬಳಿ
ಹಾ, ಬಳಿ ರೊಕ್ಕ ಕೊಡ್ತೀವ್ರಿ. ಮತ್ ಬಾ ಅಂದ್ರೆ ಬರ್ಲಿಲ್ರಿಪ್ಪ ಅವ್ರಲ್ಲಿ, ನಾವ್ ಏನ್ ಮಾಡನ್ರಿ?
ತಗೋ ಪಗ್ಗ.
ಅದ್ರಾಗ ಇಟ್ರಂತ ಮಮ್ಮಿ ಬಳಿ ರೊಕ್ಕ.
ಹಂಗಲ್ಲೇ ಅವ್ರು ನಾನು ಹಚ್ಬೇಕೇನ್ ಚಾಚಿ? ತಡಿ.
फिर हमें बातें
ला दादी को छोटा चाचा आ रहा.
हाँ क्या क्या बोल रही बच्चे चाचा
ನೀವು ಬಳಿ ಇಡ್ಸಿ ಹಾಕೊಂಬರ್ರಿ ಅಂತ ಹೇಳಿದ್ರಲ್ಲಿ ಬರ್ಲಿಲ್ಲ ಏನ್ರಿ? ತಗೋರಿ ಬಳಿ ಇಡ್ಸ್ಬರ್ರಿ ನೀವು.
ಏ ಬ್ಯಾಡ್ ಬಿಡ್ರಿ.
ಇದ್ರಾಗ ಇಡ್ಬೇಕಂತ್ರಿ, ಕೈಯಾಗ ಮತ್ತೆ ಆಮೇಲೆ ಕೊಡಬಾರ್ದು. ತಗೋರಿ, ಬಳಿ ಇಡಿಸ್ಬೇಕ್ರಿ. ಹ್ಮ್.
ಬಳಿನ ಇಡಿಸ್ಕೊ.
ಬಾಜು ಬೇಟ ಬಾಜು ಕುಂತ.
ಮತ್ತ ಆಮೇಲೆ ಅಮ್ಮ ಕೊಟ್ಟ ಕಲರ್ಕ ಈಗ ಕೊಡ್ತಾ ಬರ್ರಿ ಅಂತ ಹೇಳಿದೆ.
ಏ ಬಾಜು ಕುಂತ ಪಾಪ ನೋಡತ.
ಲೇ ಹಂಗಿಲ್ಲ ಲೇ, ಬಾಜು ಹಂಗ ಕುಂತೇನೆ ನಾನು ನೋಡಾತೇನೆ, ಅರ್ಧ ಕೊಡ್ತಾನಿಲ್ಲ ಅಂತ ಹೇಳಿ.
ಗಟ್ ಪಕಡ.
ಬಾ ಜರ, ನೀನ್ ಹಚ್ಚು.
ನಡವನ್ನ ಯಾಕತ್ತೈತಿ ಯವ್ವ?
ಏ ಜರ ಹಚ್ಚ ಬಾ ನೀನ್. ಹಚ್ಚಿದ್ರನ?
ನಡವನ್ನ ಯಾಕತ್ತೈತಿ?
ನಡ ನುಸಾಗದೆ ಅಂತವರಿಪ್ಪ ಅಮ್ಮಾಗ. ನಸ್ರಿ ನೀನ್ ಹಚ್ಚ ಬಾ.
ಸಣ್ಣ
ಹಚ್ಚಿದ್ನಿರಿ ನಾನು.
ಎಲ್ಲಿ ಹಚ್ಚಿದೆ? ಎಳೆಯಲ್ಲಿ ನಿಮ್ಮ ಯಾಕ ಹಚ್ಚಿಲ್ಲ ಅಂತ ಈಕಿನ. ಹಚ್ಚ.
ಜರಾ ಪಸ ಕೊಟ್ಟು.
ಕಾಳೆ ಕಾಳೆಗೆ ಏಮಿ ಸಾಲೆ ಕಾಳೆ ದೋಬೇವ ಬಾಬಾ.
ये टेंशन का लगे माँ.
<laughs>
कितने पर लगा देगी उठे के बा.
ಹ್ಮ್.
ಆಟೋ ಬಂತ್ರಿ ನಮ್ದು ಹೋಗೋದ. ಬರ್ತೀನಿ ತಗೋರಿವ ನಾನು.
वो भाई बोले तो देख के बोला.
ಏ ಹೋಗಿ ಆಟೋ ಬಂತಲ್ಲಿ ಅಂಗಡಿ ಹಚ್ತಾರೆ ಇವತ್ತಮ್ಮ.
ये बड़े
ಹಾ, ಮೀನಾ ತಗೊಂಬಂದಾರ. ಬರ್ಲೇವಾ ನಸ್ರಿನ?
हाँ हो चाची.
ಏ ನಸನಪ್ಪ.
ಸೆಲೆಬ್ರೇಷನ್ ಮಾಡನ್ರಿವಾ ಎಲ್ಲಾರು ಕೂಡಿ.
ए ಮಾಡೋದು.
ಹಾ ಹಾ
ಏನ್ ಜೇರಪ್ಪ ಗುರುವಾರ ಕತಿಲೆ.
ಹಾ, ಗುರುವಾರ ಮಾಡ್ಬೇಕಂತ. ಹಾ, ಮತ್ತ್ ಸಂಡೆ ದಿನ ಮತ್ತೆ ದೂರ ಹೋಕೈತ್ ಭಾಳ.
ಬಿ ಸಂಡೇ.
ಮತ್ತ ಅವಾಗ
ಯಾವಾಗ ಮಾಡಿದ್ರು ಬರ್ತೇವೆ ನಾವು.
ಹಂಡ್ರೆಡ್ ಕೆ ಹೋಗಿ ಮತ್ತೆಲ್ಲ ಮರ್ತು ಬಿಡ್ತಾರ.
ನಿಮ್ಮ ಮನೆ ದಾವತ್ ಆದ್ರೆ ಬಿಡ್ತೇವೆ.
ಅಯ್ಯ,
ಅದು ನೀ ಮಾಡಿರೋ ಅಡಿಗೆ ಅಂದ್ರೆ.
ಹ್ಮ್ ಮಾಡನ್ರಿ ಬಾ. ಅವತ್ತೊಂದ್ ದಿನ ನೀವು ಹೊಲ್ಯದಿದ್ರು ಬಂದ್ ಮಾಡಿ ಅವತ್ತೊಂದ್ ದಿನ.
ಹಾ ಹಾ ಹಾ.
ಆವ ಹಾ, ಪಟ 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 ಬಂದ್ಬಿಡ್ರಿ ಆ ಕಡೆಗೆ. ಹ್ಮ್.
ಹಚ್ಕೋ.
ಅಪ್ಪ ಬರ್ತೀನಿ ರೀ, ಬರ್ತೀನಿ ರೀ.
ಆ ಕುಂದ್ರ.
ಅಯ್ಯ ಹೋಗಿ ಬರ್ತೀನಪ್ಪ. ಗುಂಡು ಬಾಯ್ ಬಾಯ್ ಬಾಯ್
ಬಾಯ್ ಬಲ್ ನಾನಿಗೂ.
ಬಾಯ್ ಬಾಯ್. ಬರ್ಲ್ಯಾಪ ನಾನು?
ಹಾಂ, ಹೋಗ್ಬರ್.
ಅಪ್ಪ ಹೋಗಿ ಬರ್ತೀವಿ ನೋಡ್ರಿ ನಾವು.
ಹ್ಞೂ ರೀ.
ಸೀರೆ ಬಿಚ್ಚಿದ್ರೆ ಚಂದಾಗಿತ್ರಿ ಅದು.
ಹ್ಞೂ, ಹೋಗ್ಬರ್ತೀನಿ. ಹಾಂ, ಬಿಚ್ಚಿದಾರಿಪ್ಪ. ಹೌದಿಲ್ರಿ?
ಬ್ಲೌಸ್ ಹೊಲಿಸಿರಿ ಅದನ್ನು.
ಹಾಂ, ಹೊಲಸ್ಕೊತೀನಿ.
ಹ್ಞೂ ಹೊಲಿಸಿಂದ ಯಾವಾಗ ಹುಡುಗರು ಚಂದ ಕಾಣಿಸ್ತೈತಿ.
ಹ್ಞೂ
ಬರ್ತೀನಿ ನೋಡ್ರಿ, ಹೋಗಿ ಬರ್ತೀವಿ ರೀ ಸನಾ ಅವ್ರ.
ಹ್ಞೂ
ನಮ್ಮ ಅಪ್ಪ ಬಂದಾರ ಇಲ್ಲಿ, ಸೀರೆ ನೋಡಕತ್ತಾರ ಅವ್ರು. ಚೆನ್ನಾಗಿದಪ್ಪ ಈ ಕಲರ್ ಇದು.
ಮಸ್ತ್ ಐತ್ರಿ ಇದು, ಚಂದ ಅದಾವ.
ಹಾಂ ಭಾರಿ ಐತ್ರಿ ಅದು.
ಇದು ಮಸ್ತ್ ಐತ್ರಿ, ಇದು ಮಸ್ತ್ ಐತಿ.
ಸಣ್ಣ ದಡಿದ್ರಿ ಅದು, ಚಂದ ಐತ್ರಿ ಅದು.
ಹೌದು,
ಎಲ್ಲ ಸೀರೆ ಖಾಲಿ ಆದ್ರೆ ನಾನು ಹಾಕಿಸ್ಬೇಕ್ರಿ ಮತ್ತೀಗ.
ಚಂದ ಅದಾವ. ಹೌದನ್ರಿ?
ಹ್ಞೂ ಸೀರೆ ಅಷ್ಟು ಅದು ಬೇರೆ ರಟ್ಟ ಕಾಣಕತ್ತಾರ ಅಲ್ಲಿ
ಹೌದ್ರಿಪ್ಪ, ಚಂದ ಅದಾವ್ರಿ.
ಸೀರೆ ಹೋದ್ರಿ. ಹ್ಞೂ ಕಲರ್ ಭಾರಿ ಭಾರಿ ಅದಾವ ರೀ.
ಹ್ಞೂ,
ಇಂಥದ್ರೊಳಗೆ ಇವತ್ತು ಮೂರು ಸೀರೆ ಪ್ಯಾಕ್ ಮಾಡಿರಿ. ಒಂದು ಚಾಕ್ಲೇಟಿ ರೀ, ಹ್ಞೂ ರೀ, ಒಂದು ಹಸ್ರದ್ದು, ಒಂದು ಡಿಸ್ಟ್ ಅಲ್ಲೈತ್ರಿ ಆ ಕಲರಿಂದ ಒಂದು, ಹ್ಞೂ ಆ ಕಲರಿಂದ ಒಂದು ರೀ, ಬಳ್ಳಿ ಬಳ್ಳಿ ಇದ್ದದ್ದು ಐತ್ರಿ ಅದು, ಅದನ್ನೊಂದು ರೀ.
ಇಂಥದ್ರೊಳಗ್ರೆ. ಹ್ಞೂ ಕಲರ. ಹ್ಞೂ
ಇವತ್ತು ಸಂಡೇ ಅಲ್ರಿ, ಹಂಗಾಗಿ ಹಾಕಿ ಬರಲಿಲ್ಲ. ಅಲ್ಲಿ ನೋಡ್ರಿ ಪ್ಯಾಕ್ ಮಾಡಿದ್ವಲ್ಲ.
ಹ್ಞೂ, ಪ್ಯಾಕ್ ಮಾಡ್ರಲ್ಲ ಎಲ್ಲ.
ಹ್ಞೂ ನಿಮ್ಮ ಮನೆಯಂತ ಬಂದ ಮೇಲೆ ಪ್ಯಾಕ್ ಮಾಡಿ ನೋಡ್ರಿ ಅಷ್ಟು ಸೀರೆ ನಾವು.
ಹೌದನ್ರಿ?
ಹ್ಞೂ ಒಂದು ಸೀರೆ ಇಲ್ಲೇ ಬಂದು ಹೋದ್ರಿ ಈಗ ಬರೀ ಕೊಪ್ಪದಾರ ಒಬ್ರು.
ಹ್ಞೂ ಹ್ಞೂ ಹ್ಞೂ, ಪ್ಯಾಕ್ ನಾಲ್ಕೇನ್ರಿ ಅವು?
ಹ್ಞೂ ರೀ. ಹ್ಞೂ
ಹ್ಞೂ, ಬೇಡ, ಇನ್ನು ಸ್ವಲ್ಪ ಸಣ್ಣ ಸಿಡಿಲ್ರಿ.
ಅಯ್ಯ ಅದು ಇದಕ್ಕೆ ಜಬ್ಕೆಗೆ ಅಪ್ಪ ಅವು ಜುಮ್ಕಿಗೆ ಆದ್ರೆ ಸ್ವಲ್ಪ ದೊಡ್ಡ ಹಾಕಿದ್ವು ರೀ, ಜಬ್ಕೆಗೆ ಅಷ್ಟ ಕರೆಕ್ಟ್ ಅದಾವ್ರಿ ಈಗ ಅವು.
ಹ್ಞೂ,
किधर है लाली?
ಹೌದೇನ್ರಿ?
ಚಂದ ಅದ ನೋಡ್ರಿ, ಚಂದ ಅದಾವ,
ಚಂದ ಅಲ್ರಿ ಅದೇ ನೋಡ್ರಿ ಹೆಂಗದ.
ಚಂದ ಅದಾವ್ರಿ.
ಆ ಜಬ್ಕೆ ಜೊತೆ ಬೇಕಾಗಿದ್ವು ರೀ ಅವು.
ಇದಕ್ಕೊಂದು ಇದಿಲ್ಲನ್ರಿ, ಬಾಕ್ಸ್ ಇಲ್ಲ ಇದ್ರದ್ದು
ಎಲ್ಲಿ ಬಿಡ್ರಿ ಅದಕ್ಕೆ ಬಾಕ್ಸ್ ರೀ.
ಹಾಕಿಡ್ಬೇಕಿಲ್ರಿ.
उन्हें साला देती ने खुशी देती ऐसा छे
ಸುಲ್ತಾನ ತೋರ್ಸಕತ್ತಾರ.
ಉಲ್ಟಾ ಪುಲ್ಟಾ ಹಾಕಿರ್ನೇನು ಇದ್ರ?
मांग लेती।
ये भी मामी का गुंड गुंड गुंड
ಇಲ್ರಿ ಕರೆಕ್ಟ್ ಐತೆ ನೋಡ್ರಿ, ಏನು ಉಲ್ಟಾ ಆಗೈತೆ ಅನ್ರಿ?
ಇಲ್ಲ ಇಲ್ಲ, ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
निन्ने देख गया भी हल्लो डाबी
ಕರೆಕ್ಟ್ ಐತಿದಿಲ್ರಿ,
ಇಲ್ಲ, ಚಂದ ಐತಿ.
ಚಂದ ರೀ.
ಹ್ಞೂ
ये अंदर इच्छा अंदर
ನಿನ್ನೆ ಅದನ್ನ ನಾವು ಅತ್ತಿ ಸೊಸಿ ಎಲ್ಲ ತೋರಿಸಿದ್ರಿ, ಅವನ್ನ ಕಮೆಂಟ್
ಹ್ಞೂ
हाँ
ಮಾಡಕತ್ತಾರ್ರಿ, ಕೊಟ್ರೇನ್ರಿ ನಿಮ್ಮ ಮಾರಿಪನ ಫಿಕ್ಸ್ ಆಗೈತೇನ್ರಿ ಅಂತ ಅಂದ.
ಹ್ಞೂ,
ये लेना
ಬೆಸ ಚಂದ ಐತಲ್ರಿ.
ಅದ ಮಸ್ತ್ ಐತ್ರಿ, ದೊಡ್ಡದಾಗಿ ಕೈ ತುಂಬ ಕಾಣ್ತಿತ್ತು ಕರಂದ್ರು.
ಹ್ಞೂ
अच्छा है ब्रासन अच्छा देखो।
ಕೈ ತುಂಬ ಕಾಣತ್ತಂತ್ರಿ.
मैं झुमकी देखो।
ಹ್ಞೂ
तू तो बेल बेली लगता देखो सेम।
ಯಾರು?
ಇದೆಲ್ಲ ನಾವು ತಗೊಂಡಿದ್ವು ಎಂಗೇಜ್ಮೆಂಟಿಗೆ ರೀ ಇವು.
ಹಾಂ ಹಾಂ, ಎಂಗೇಜ್ಮೆಂಟ್ಗೆ ಏನ್ರಿ?
ಹ್ಞೂ ಅಪ್ಪ ಎಂಗೇಜ್ಮೆಂಟಿಗೆ ರೀ, ನನ್ನ ಮಗಳ ಎಂಗೇಜ್ಮೆಂಟಿಗೆ ರೀ ಇವು.
ಚಂದ ಐತಿ ನೋಡ್ರಿ ಉಂಗ್ರ.
ನನ್ನ ಅಳಿಯ ಕೊಡಾಕ್ರಿ.
ಇದು ಸಣ್ಣದಾಕೈತೇನ್ರಿ? ಇದು
ಏನೈತೇನ್ರಿಪ್ಪ
ಇದು ಸಣ್ಣದೈತಲ್ರಿ?
ಅಷ್ಟು ಕೈ ಇರೋ ಹುಡುಗನ ನೋಡಿದ್ರ ಹತ್ತಗರಿ ಹಬ್ಬಳಿಗೆ ಹೋಗಿರ್ಬೇಕು ನೋಡ್ರಿ ಅಳಿಯ ಅಂದ್ರಿ ಅಂತ ಅಳಿಯನ ನೋಡಿದ್ರ ಆತ್ರಿ.
ಹ್ಞೂ, ಚಂದ ಚಂದ ಐತಿ ತಗೋರಿ ಇದು ಒಂದು.
ಸುಲ್ತಾನ್ ನೋಡಿದ್ನ ಒಂದಿಟ್ಟು ಹಾಕೊಂಡ್ ನೋಡಿದ್ನ ಇದನ್ನ ಸ್ವಲ್ಪ
एक डाटा क्या
ಹೆಂಗದವಪ್ಪ? ಚಲೋ ಅದಾವ್ರಿ, ಚಲೋ ಅದಾವ್ರಿ ಉಂಗ್ರದಿಲ್ಲ.
ಚಲೋ ಅದಾವ್ರಿ.
ಹಾಂ
ಅವ್ನ ಕೈಯಾಗ ತೋರ್ಸೋದು ಎತ್ತ
ಅವ್ರ ಕೈಯಾಗ್ರಿ
ಗೊಂಬಿ ಗೊಂಬಿ ಮಾಡ್ದಂಗ ಮಾಡ್ಯಾರ ಪಾಪ.
ಹಂಗೆ ಯಾಕೆ ಮಾಡ್ತೀರಿ ಪಾಪ ನಮ್ಮ ಮನೆಯವ್ರಿಗೆ? ಯಾರಿಪ್ಪ ಅರಿಪ್ಪ ನಾನಿಲ್ವ, ನಾ ಕೊಟ್ಟಿದ್ನಿರಿಪ್ಪ ಅವ್ರ ಕೈ ಹಂಗೆ ಸುಮ್ಮನೆ ರೀ.
ನಾವೇನ್ ಮಾಡಕತ್ತೀವಿ? ತೋರ್ಸ್ಬೋದ್ರ.
ಅವಂಗ ನಾ ಇವ ನನ್ನ ತೆಗಿ.
ಅವರು ತಗ ತೋರ್ಸಿದ್ರಿಪ್ಪ ನಮ್ಮ ಮನೆಯವ್ರನ್ನ.
ತೆಗೆದು ತೋರ್ಸಿದ್ರಪ್ಪ ಕಡೆ ಆಗತ್ರಿ.
ಇಟ್ರಿ.
ಒಳಗಿಟ್ರಿ.
ಮತ್ತೇನ್ ಮಾಡ್ತೀರಿ? ಮತ್ತೇನ್ ಕೊಟ್ಬಿಡ್ಲೇನ್ರಿ ಹಂಗಾರ?
ಬ್ಯಾಡ್ ಬ್ಯಾಡ್ ಬಿಡ್ರಿ.
ಬೇಡ ಅಂದ್ರೆ ನೋಡ್ರಿ, ಕೊಡ ಅಂತ ಹೇಳಿ ಕೊಟ್ಬಿಡ್ತೀನಿ ನಾನು, ನನಗೇನಿಲ್ರಿ.
ಬ್ಯಾಡ್ ಬಿಡ್ರಿ. ಬ್ಯಾಡ್ ಬಿಡ್ರಿ. ಬ್ಯಾಡ್ ಬಿಡ್ರಿ.
ಬೇಡ ಬೇಡ.